ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU nine BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ money mantra ವಿಷಯದಲ್ಲಿ ಇನ್ನು ಆರ್ಥಿಕ ಪರಿಸ್ಥಿತಿಗಳನ್ನ ಹೆಚ್ಚಾಗಿ ಮಾಡ್ಕೊಳ್ಳೋದು, ಅಂದರೆ ಇದು ದುಡ್ಡು ಬರೋ ದಾರಿಗಳನ್ನ ಹೆಚ್ಚಾಗಿ ಮಾಡ್ಕೊಳ್ಳೋದಕ್ಕೆ kalabhairava jayanthi ದಿವಸ ಯಾವ ಥರ ಟಿಪ್ಸ್ನ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದೀನಿ. ಈ kalabhairava jayanthi ಶನಿವಾರ ಬಂದಿದೆ. ಅಂದರೆ ಈ ಶನಿವಾರ ಬಂದಿರೋದ್ರಿಂದ ನಾವು ನಾಯಿಗೆ ಯಾವುದಾರೇ ಒಂದು ಆಹಾರವನ್ನು ನೀಡಿ ಅದಕ್ಕೆ ಒಂದು ರಕ್ಷಣೆ ಕಲ್ಪಿಸೋದ್ರಿಂದ ಒಳ್ಳೆಯ ಬೆನಿಫಿಟ್ಸ್ನ ಪಡಿತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆರ್ಥಿಕವಾಗಿ ನೀವು ವೃದ್ಧಿನ ಕಾಣ್ತೀರಾ. ಮತ್ತು ಇಲ್ಲಿ ಹೇಳಬೇ ಹೇಳಬೇಕಂದ್ರೆ ಕಾಳಭೈರವ ಅಷ್ಟಕವನ್ನು ಪಠನೆ ಮಾಡೋದು, ಕಾಳಭೈರವ ದೇವಾಲಯಗಳನ್ನ ಅಥವಾ ಶಿವ ದೇವಾಲಯಗಳಿಗೂ ಸಹ ನೀವು ಇವತ್ತಿನ ದಿವಸ ಹೋಗಿ ದರ್ಶನ ಪಡೆದು ಪೂಜಾ, ಅಭಿಷೇಕ, ಅರ್ಚನೆ ಇತ್ಯಾದಿಗಳನ್ನು ಮಾಡಿಸ್ಕೊಂಡ್ರೂ ಚೆನ್ನಾಗಿರುತ್ತೆ, ಒಳ್ಳೆಯ ಬೆನಿಫಿಟ್ಸ್ ಇರುತ್ತೆ. ನೀವು ಯಾವುದೇ ಒಂದು ಕೆಲಸದಲ್ಲಿ ಸಕ್ಸಸ್ ಕಾಣಬಹುದು, ನಿಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೋದು. ಎಸ್ಪೆಷಲಿ kalabhairava jayanthi ದಿವಸ ನೀವು ನಾಯಿಗಳಿಗೆ ಆಹಾರವನ್ನು ನೀಡೋದ್ರಿಂದ, ಅದು ಶನಿವಾರ ಬಂದಿರೋದ್ರಿಂದ ನೀವು ಇದಕ್ಕೆ ಒಂದು ಬ್ರೆಡ್ ಅಥವಾ ಬಿಸ್ಕೆಟ್, ಇಂಥ ಗೋಧಿ ರೊಟ್ಟಿ ಅಥವಾ ಚಪಾತಿಯನ್ನು ಇಂಥದನ್ನು ಇವತ್ತು ತಿನ್ನಿಸಿ, ಅದಕ್ಕೆ ನಿಮ್ಮ ಕೈಯಿಂದ ನೀವೇ ತಿನ್ನಿಸಿ. ರೋಡ್ ಸೈಡ್ ಇರೋ ನಾಯಿಗಳಾಗ್ಬೋದು ಅಥವಾ ನೀವು ಮನೆಯಲ್ಲಿ ಬೆಳೆಸ್ಕೊಂಡಿರೋ ನಾಯಿಗಳಿಗೆ ಕ್ಯಾಶುವಲಾಗಿ ನೀವು ಡೈಲಿ ಊಟ ಕೊಡ್ತೀರಾ. ಇವತ್ತು ಸ್ವಲ್ಪ ಬ್ರೆಡ್ ಅಥವಾ ಚಪಾತಿನ ತಿನ್ನಿಸ್ಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಇಷ್ಟಾರ್ಥಗಳೇನಿದೆಯೋ ಅದನ್ನು ಹೇಳ್ಕೊತ ಕಾಲಭೈರವನಿಗೆ ಶರಣ ಅಂದರೆ ಅವ್ರ ಹತ್ರ ನೀವು ಇಷ್ಟಾರ್ಥವನ್ನು ವ್ಯಕ್ತಪಡಿಸ್ತಾ ನಮ್ಮ ಇಚ್ಛೆನ ಈಡೇರಿಸು ಕಾಳಭೈರವ ಅಂತ ಸ್ಮರಣೆ ಮಾಡ್ತಾ ಆ ಒಂದು ಪ್ರಸಾದವನ್ನು ತಿನ್ನಿಸ್ಲಿಕ್ಕೆ ನೀವು ಟ್ರೈ ಮಾಡಬೇಕು. ಮತ್ತು ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ಶೇರ್ ಮಾಡ್ತಿದ್ದೀನಿ. ಯಾರಾದರೂ ನಾಯಿನ ಸಾಕಬೇಕು ಅಥವಾ ಹೊಸ್ದಾಗಿ ಖರೀದಿ ಮಾಡಬೇಕು ಅಂದ್ಕೊಂಡಿರೋರು ಇವತ್ತಿನ ದಿವಸ ಅಂದರೆ kalabhairava jayanthi ದಿವಸ ನೀವು ನಾಯಿನ ಪರ್ಚೇಸ್ ಮಾಡ್ಕೊಂಡು ಬರಬಹುದು. ಆದರೆ ಅದು ಎಂಥ ನಾಯಿನ ತರಬೇಕು ಅಂದರೆ, ನಾನಿಲ್ಲಿ ಜಾತಿ ವೈಸ್ ಹೇಳ್ತಾ ಇಲ್ಲ, ಕಲರ್ ಕಲರ್ ಬಗ್ಗೆ ಹೇಳ್ತಿದ್ದೀನಿ. ಗೋಧಿ ಮೈ ಬಣ್ಣ ಅಂತ ಹೇಳ್ತೀವಲ್ಲ, ಲೈಟ್ ಕ್ರೀಮಿಶ್ ಆಗಿರುತ್ತೆ ಗೋಧಿ ಮ ಮೈ ಬಣ್ಣ ಇರುವಂಥ ನಾಯಿಗಳನ್ನ ಸಾಕಿದ್ರೆ ನಿಮ್ಮ ಆರ್ಥಿಕ ಚೇತರಿಕೆ ಡೆವಲಪ್ ಆಗುತ್ತೆ. ಅಂದರೆ ನಿಮ್ಮ ಒಂದು ಹಣಕಾಸಿನ ವಿಷಯದಲ್ಲಿ ನೀವು ಚೇಂಜಸ್ ಕಾಣ್ತೀರ. ಅದು ಯಾವ ಥರ ಅಂದರೆ ಗ್ರೋತ್ ವೈಸ್ ಒಳ್ಳೆ ಗ್ರೋತ್ ನಿಮಗೆ ಕಾಣಿಸುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಎಸ್ಪೆಷಲಿ ನೀವು ಗೋಧಿ ಮೈ ಬಣ್ಣ ಇರೋ ಒಂದು ನಾಯಿಗಳನ್ನ ಸಾಕಿ ಅದಕ್ಕೆ ಡೈಲಿ ಆಹಾರವನ್ನು ನೀಡ್ತಾ ಅದನ್ನು ಆರೈಕೆ ಮಾಡಿದ್ರೆ ನಿಮ್ಮ ಒಂದು ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ. ಇಲ್ಲ ಬೇರೆ ಒಂದು ಕಲರ್ ನಾಯಿಗಳನ್ನ ಈಗಾಗಲೇ ನಾವು ಸಾಕ್ತಿದ್ದೀವಿ ಅಂದವರು ಅದಕ್ಕೆ ಯಾವುದೇ ರೀತಿ ತೊಂದರೆ ಕೊಡೋಕ್ಕೆ ಹೋಗಬೇಡಿ, ಜೊತೆಗೆ ರೀಪ್ಲೇಸ್ ಅಂತೂ ಮಾಡ್ಲಿಕ್ಕೆ ಹೋಗಬೇಡಿ, ಅದಕ್ಕೆ ಒಳ್ಳೆ ಆರೈಕೆ ಕೊಡಿ, ತೊಂದರೆ ಇಲ್ಲ. ಆದರೆ ಹೊಸದಾಗಿ ಯಾರೆಲ್ಲ ಪರ್ಚೇಸ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರ, ನಾಯಿನ ಸಾಕಬೇಕು ಅಂದ್ಕೊಂಡಿರೋರು ಅಥವಾ ನಮ್ಮ ಆರ್ಥಿಕ ಪರಿಸ್ಥಿತಿನ ಚೇತರಣಿಕೆ ಚೇತ ಸುಧಾರಿಸ್ಕೊಬೇಕು, ನಮ್ಮಲ್ಲಿರೋ ಸಮಸ್ಯೆಗಳನ್ನೆಲ್ಲ ಈಡೇರಿಸ್ಕೋಬೇಕು ಅಂತ ಇರೋರು ಈ ಥರ ಗೋಧಿ ಮೈ ಬಣ್ಣ ಇರೋವಂಥ ನಾಯಿನ ಸಾಕ್ಕೊಳ್ಳಿ. ಅದು ಇವತ್ತಿನ ದಿವಸ ಇದುವರೆಗೂ ಯಾರೆಲ್ಲ ತಗೊಂಡಿಲ್ಲ, ಮನೆ ಹತ್ರ ನಾಯಿನ ಸಾಕ್ತಿಲ್ಲ, ಸಾಕಬೇಕು ಅಂತ ಇಷ್ಟ ಇದೆ ಅನ್ನೋರು ಈ kalabhairava jayanthi ದಿವಸ ನೀವು ತಗೊಂಡು ಸಾಕಿದ್ರೆ ಒಳ್ಳೆಯದು. ಬೇರೆ ದಿವಸ ತಗೊಂಡ್ರು ಪರವಾಗಿಲ್ಲ, ಆದರೆ ಇವತ್ತಿನ ದಿವಸ ಅದಕ್ಕೆ ಆಹಾರ, ನಾಯಿಗೆ ಆಹಾರ ನೀಡೋದು ಮಸ್ಟ್ ಆ್ಯಂಡ್ should. ನಮ್ಮ ಆರ್ಥಿಕ ಮನಿ ಟಿಪ್ಸಲ್ಲಿ ಹೇಳಬೇಕಾಗಿರೋ ವಿಷಯ ಅಂದರೆ kalabhairava jayanthi ದಿವಸ ನೀವು ನಾಯಿಗೆ ಆಹಾರವನ್ನು ನೀಡೋದು ತುಂಬ ಇಂಪಾರ್ಟೆಂಟು. ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ಒಂದು ಚಾನ್ಸ್ನ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಮ್ಮ ಸರೌಂಡಿಂಗೇ ಇರ್ತದೆ, ನಮಗೆ ಗೊತ್ತಿರೋ ಟಿಪ್ಸೇ ಇರ್ತವೆ, ಚಿಕ್ಕ ಚಿಕ್ಕ ಕೆಲಸಗಳೇ ಇರ್ತವೆ. ಆದರೆ ಯಾವುದೋ ಒಂದು ಎಡವಟ್ಟು ಮಾಡ್ತೀವಿ ಅಥವಾ ಮರ್ತೋಗ್ತೀವಿ, ಅದ್ರ ಬಗ್ಗೆ ಗಮನ ಸಲ್ಲಿಸೋದಿಲ್ಲ. ಹಾಗಾಗಿ ಇದು ನಿಮಗೆ ಚಿಕ್ಕದೇ ಅನಿಸ್ಬೋದು, ಆದರೆ ರಿಸಲ್ಟ್ ತುಂಬ ದೊಡ್ಡದಾಗಿರುತ್ತೆ. ಸೊ ಮಿಸ್ ಮಾಡದೆ ನಾಯಿಗೆ ಆಹಾರವನ್ನು ನೀಡಿ ಶನಿವಾರ kalabhairava jayanthi ದಿವಸ. ಸೊ ಮಿಸ್ ಮಾಡದೆ ಅದನ್ನು ಯಾವ ಕಲರ್ ಸಾಕಬೇಕು ಅನ್ನೋದನ್ನು ಹೇಳಿದ್ದೀನಲ್ವ. ನೀವು ತಗೊಳಂಗಿದ್ರೆ, ನಾಯಿನ ಸಾಕಬೇಕು ಅಂತಿದ್ರೆ ಗೋಧಿ ಮೈ ಬಣ್ಣ ಇರೋ ನಾಯಿನ ಸಾಕಿ, ಅದಕ್ಕೆ ಆಹಾರ ಆದರೂ ನೀಡಿ ಶನಿವಾರ. ನಿಮಗೆ ಸಾಕ್ಲಿಕ್ಕಾಗಿಲ್ಲ, ತರ್ಲಕ್ಕಾಗಲಿಲ್ಲ ಅಂದರೂ ಯಾವುದೇ ನಾಯಿ ಕಾಣಿಸಿದ್ರೂ ಆಹಾರ ನೀಡಿ ಇವತ್ತಿನ ದಿವಸ, ಓಕೆನಾ? ಅದಕ್ಕೆ ಯಾವುದೇ ರೀತಿ ತೊಂದರೆ ಕೊಡ್ದಿರ ಆಹಾರವನ್ನು ನೀಡಿ ಆರೈಕೆ ಮಾಡಿ ಸಾಕ್ತಾ ಇರೋರು. ಇದೇ ಇವತ್ತಿನ ವಿಷಯ. ಮನಿ ಅಂತೂ ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ ಈ ಥರ ಸಣ್ಣ ಸಣ್ಣ ಟಿಪ್ಸ್ನು ನೀವು ಫಾಲೋ ಮಾಡೋದ್ರಿಂದ. Thank you, thank you for watching.